ಇದ್ದಾರೆ. ಮಾತಾಡ್ಲಿಕ್ಕೆ ನನಗೆ ನಾಚಿಕೆ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಬೇಡದ್ದೇನಾದ್ರೂ ಪ್ರತಿಭಟನೆ ಇರ್ತಾ ಇದ್ರೆ, ಮನುಷ್ಯರಿಗೆ ಬೇಡದ ಪ್ರತಿಭಟನೆ ಇರ್ತಾ ಇದ್ರೆ ಗ್ಯಾರಂಟಿ ಹೇಳ್ತೇನೆ, ಈಗ ಇಲ್ಲಿ 1,000 ಜನ ಸೇರ್ತಾ ಇದ್ರು. ಇದು ಅಂದ್ರೆ ಕಡಬದ ಜನತೆಗೆ ಅಂತಲ್ಲ, ಒಂದು ಪ್ರಾಣ ಉಳಿಸುವಂತ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಇಲ್ಲದ ಸಮಸ್ಯೆ. ಇದನ್ನು ಒಂದು ಪ್ರತಿಭಟಿಸಿ ಸರ್ಕಾರದ ಗಮನ ಅಲ್ಲ, ಸರ್ಕಾರದ ಗಮನವನ್ನು ಹೇಗೆ ಸೆಳೆಯುವುದು? ಎಲ್ಲ ರಾಜಕೀಯ ಪಕ್ಷಗಳ ಸರ್ಕಾರ ಬಂದಾಯ್ತು, ಇಲ್ಲಿಗೆ ಡಾಕ್ಟರ್ ಮಾತ್ರ ಬರಲಿಲ್ಲ. ಯಾವ ಈ ರಾಜಕೀಯ ಪಕ್ಷದವರು ಯಾವ ಮುಖ ಇಟ್ಟುಕೊಂಡು ಇಲ್ಲಿ ಪ್ರತಿಭಟನೆಗೆ ಬರುವುದು? ನಿಜವಾಗಿ ಹೇಳ್ತೇನೆ, ಇದು ರಾಜಕೀಯ ಅಲ್ಲ, ಇದು ಏನಂತ ಹೇಳಿದ್ರೆ ನಮ್ಮ ಊರಿನ ಸಮಸ್ಯೆ. ನಮ್ಮ ಊರಿನ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಮನಸ್ಸಿಲ್ಲದವರು ಈ ಪ್ರತಿಭಟನೆಗೆ ಯಾರು ಬರಲಿಲ್ಲ. ನಿಜವಾಗಿ ಹೇಳ್ತೇನೆ, ಒಂದ್ ದಿವಸ ನಾನಿಲ್ಲಿ ನನ್ನ ಮನೆಯಿಂದ ಈ ಸೈಡಿಂದ ಬರುವಾಗ ನಾನು ಈ ಕಡೆಯಿಂದ ಬಂದೆ, ಇಲ್ಲಿ ರೋಡಿದು ಸಮಸ್ಯೆ ಇತ್ತು. ಬರುವಾಗ ಒಬ್ರು ನನ್ನ ಅಂಗಡಿಯ ಕಸ್ಟಮರ್ ಅವರು, ನಾನು ಗಾಡಿ ನಿಲ್ಲಿಸಿ ಕೇಳಿದೆ, ನೀವೇನ್ ನನ್ನ ಬಾರಿ ಬೇಜಾರಲ್ಲಿ ಹೋಗ್ತಾ ಇದ್ರಿ, ಏನು ಹುಷಾರಿಲ್ವಾ ಅಂತ. ಆಗ ಹೇಳಿದ್ರು, ನನ್ನ ಮಗುವಿಗೆ ಹುಷಾರಿಲ್ಲ, ಸಮಸ್ಯೆ ಏನಂತ ಕೇಳಿದೆ. ಜ್ವರ. ಇದು ಕೈಯಲ್ಲೇನು ಚೀಟು, ಮದ್ದು ತಗೊಳ್ಳಿಲ್ಲ, ಮದ್ದು ಕೊಡ್ಲಿಲ್ಲ. ಒಳಗೆ ಹೋಗಿ ಡಾಕ್ಟ್ರಲ್ಲಿ ಕೇಳುವಾಗ KVGಯಿಂದ ಬಂದ ಒಬ್ರು ಡಾಕ್ಟ್ರು ಮೊಬೈಲ್ ನೋಡಿ ನನ್ನ ಚೀಟು ಬರೆದು ಕೊಟ್ರಂತೆ, ಟೆಸ್ಟ್ ಮಾಡ್ಲಿಲ್ಲ. ಈ ಚೀಟು ಬರೆದು ಕೊಟ್ಟದನ್ನು ನೋಡಿ ಇವರಿಗೆ ತಗೊಳ್ಳಿಗೆ ಏನಂತ ಹೇಳುದು? ಈಗ ನಾನು ಬಂದು ಹೊಟ್ಟೆ ನೋವು ಅಂತ ಹೇಳ್ತೇನೆ, ಹೊಟ್ಟೆ ನೋವು ಏನಂತೆ ಏನಾದ್ರೂ ಒಂದು ಟೆಸ್ಟ್ ಮಾಡಿ ಕೊಟ್ಟಲ್ಲ ನಮಗೆ ಒಂದು ಧೈರ್ಯ ಬರುತ್ತೆ ತಗೊಳ್ಳಿಕ್ಕೆ. ಇದು ಈ ಮೊಬೈಲ್ ಅಲ್ಲಿ ನೋಡಿ ಡಾಕ್ಟರ್ ಕೊಡ್ಬೇಕಾ, ನಮಗೆ ತಗೊಳ್ಳಿಕ್ಕೆ ಆಗುದಿಲ್ವಾ? ಈ ಸಮಸ್ಯೆಯನ್ನು ಯಾರಲ್ಲಿ ಹೇಳುದು? ಈ ಸಮಸ್ಯೆಯನ್ನು ಇದ್ದವರೆಲ್ಲ ಹೇಳಿ ಆಯ್ತು. ಇನ್ನು ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ಕಡಬ ಹಾಸ್ಪಿಟಲ್ನ ಬಗ್ಗೆ ಗೊತ್ತಿಲ್ಲದ ಮುಖ್ಯಮಂತ್ರಿ ಆಗ್ಲಿ ಆರೋಗ್ಯ ಮಂತ್ರಿ ಆಗ್ಲಿ ಯಾರು ಇರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಹೇಳಿ ಹೇಳಿ ಮುಗ್ದಾಗಿದೆ. ಇದು ಏನಂತ ಹೇಳಿದ್ರೆ ಎಲ್ಲಿ ಏನಾಗ್ಲಿ, ಆಕ್ಸಿಡೆಂಟ್ ಆಗ್ಲಿ, ಬೀಳ್ಲಿ, ತಲೆ ತಿರುಗಿ ಬೀಳ್ಲಿ, ಜ್ವರ ಬರ್ಲಿ, ಏನು ಬರ್ಲಿ, ಅವನು ಸಡನ್ ತಂದು ಹಾಸ್ಪಿಟಲ್ಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ. ಒಳ್ಳೆ ವಿಚಾರ. ಆದ್ರೆ ಅವರು ಮಾಡಿದಂತ ಒಳ್ಳೆ ವಿಚಾರಕ್ಕೆ ಸ್ಪಂದಿಸ್ಲಿಕ್ಕೆ ಇಲ್ಲಿ ಯಾರಿಲ್ಲ. ನಿಜವಾಗಿ ಹೇಳ್ತೇನೆ, ಸಿಸ್ಟರ್ಸ್ ಅವರನ್ನು ನಾವು ನಿಜವಾಗಿ ನಮ್ಮ ಹಾಸ್ಪಿಟಲ್ ನಲ್ಲಿರುವ ಬೇರೆ ಸಿಬ್ಬಂದಿಗಳನ್ನು ನಾವು ಗೌರವಿಸಲೇಬೇಕು. ಯಾಕಂತ ಹೇಳಿದ್ರೆ ಪಾಪ ಅವರಿಂದ ಎಷ್ಟು ಆಗ್ತದೆ ಅಷ್ಟು ಟ್ರೀಟ್ಮೆಂಟ್ ಮಾಡ್ತಾರೆ, ಅದಕ್ಕಿಂತ ಹೆಚ್ಚಿಗೆ ಮಾಡ್ಲಿಕ್ಕೆ ಅವರಿಗೆ ಆಗುದಿಲ್ಲ, ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ. ಆದ್ರೆ ನಾವು ಸರ್ಕಾರದವರಾಗ್ಲಿ, ರಾಜಕೀಯದವರಾಗ್ಲಿ, ಎಲ್ಲಾ ಪಕ್ಷದ ಮುಖಂಡರುಗಳಲ್ಲಿ, ಇಲ್ಲಿ ಕಡಬದಲ್ಲಿರುವ ಎಲ್ಲ ಮುಖಂಡರಿಗೆ ಕೈ ಮುಗಿದು ಕೇಳುವುದೇನಂತ ಹೇಳಿದ್ರೆ, ಒಂದಾ ನಮ್ಮ ಕಡಬ ಹಾಸ್ಪಿಟಲ್ಗೆ ಬೀಗ ಹಾಕಿ. ಯಾಕಂತ ಹೇಳಿದ್ರೆ ನಾವಿಲ್ಲಿ ಹಾಸ್ಪಿಟಲ್ ಇಲ್ಲ ಅಂತ ಹೇಳಿ ಸೀದಾ ಒಂದು ಮಂಗಳೂರಿಗೆ ಇಲ್ಲಾದ್ರೆ ಪುತ್ತೂರಿಗೆ ಎಲ್ಲಾದ್ರೆ ಹೋಗಿ ಸಾಯ್ತೇವೆ. ನಮಗೆ ಇಲ್ಲಿ ಬಂದು ಖಾಲಿ ಸಾಯುವಂತ ಒಂದು ಭಾಗ್ಯವನ್ನು ನೀವು ಯಾರು ಕೊಡುವುದು ಬೇಡ. ದಯವಿಟ್ಟು ಹಾಸ್ಪಿಟಲ್ ಅಂತ ಇದ್ರೆ ನಮ್ಮ ರಾಜಕಾರಣಿಗಳು ಇಲ್ಲಿ ಒಂದು ಡಾಕ್ಟರ್ ಬರುವಂತ ಒಂದು ವ್ಯವಸ್ಥೆಗೆ ಈ ಹೌದು ಏನಾದ್ರೂ ಇದೀಗ ಪ್ರತಿಭಟನೆ ಯಾರಿಗೆ ಎಲ್ಲರಿಗೆ ಮುಜುಗರ ಆಗಿರ್ಬೋದು, ನಮಗೆ ಅಂತ ಮುಜುಗರ, ಯಾಕಂತ ಹೇಳಿದ್ರೆ ಇದು ಸಾರ್ವಜನಿಕ ಕೆಲಸ ಅಲ್ವಾ? ಅದಕ್ಕೆ ದಯವಿಟ್ಟು ನಿಮಗೆ ಕೈ ಮುಗ್ದು ಕೇಳ್ಕೊಳ್ತಾನೆ, ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರುಗಳಿಗೆ ನಿಮ್ಮ ಕಾಲು ಬೇಕಾದ್ರೆ ಹಿಡಿತೇವೆ, ನಮ್ಮ ಊರಿನ ಜನರ ಜೀವ ಉಳಿಸ್ಲಿಕ್ಕೆ ಒಂದು ಇದು ಮಾಡಿ. ನಮಗೆ ಬೇರೆ ನಿಮ್ದು ಯಾವುದು ಬೇಡ, ನೀವು ಯಾವುದು ಬೇಡ ನಮಗೆ.
ಅಕ್ಕಿ ಕೊಡಿ, ದುಡ್ಡು ಕೊಡಿ, ಬಸ್ ಟಿಕೆಟ್ ಕೊಡಿ, ಕರೆಂಟ್ ಕೊಡಿ, ಯಾವುದು ಬೇಡ, ನಮಗೆ ಜೀವ ಕೊಡಿ. ನಮ್ಮ ಜೀವ ಉಳಿಸಲಿಕ್ಕೆ ನಮಗೆ ಒಂದು ವ್ಯವಸ್ಥೆ ಮಾಡಿಕೊಡಿ. ನಿಮಗೆಲ್ಲರಿಗೂ ಕೈ ಮುಗಿದು ಕೇಳಿಕೊಳ್ತೇನೆ, ದಯವಿಟ್ಟು ಅದೇ ರೀತಿ ಇವತ್ತು ಸಂಘಟನೆ ಮಾಡಿದ ತಮಗೆಲ್ಲರಿಗೂ ನಾನು ಧನ್ಯವಾದ.
ಮೈಕನ್ನು ಕಟ್ಟಲಿಲ್ಲ, ವಾರದ ಮುಂಚೆ ಸಾವಿರಾರು ನೋಟಿಸು ಹಂಚಲಿಲ್ಲ. ಬರೀ ನಮ್ಮ ಪತ್ರಕರ್ತರು ಈ ವಿಚಾರವನ್ನ ಆ ಪೇಪರ್ನಲ್ಲಿ ತಿಳಿಸಿದ್ರು. ಆ ತಿಳಿಸಿ ಇದು ಮಾತ್ರ ಅಲ್ಲ, ಈ ಆಸ್ಪತ್ರೆಯ ನ್ಯೂನತೆ ಬಗ್ಗೆ ಉದಯವಾಣಿಯಲ್ಲಿ, ಪ್ರಜಾವಾಣಿಯಲ್ಲಿ, ವಿಜಯ ಕರ್ನಾಟಕದಲ್ಲಿ, ಸುದ್ದಿಯಲ್ಲಿ ಪ್ರಕಟಣೆ ಕೂಡ ಆಗಿತ್ತು. ಈ ಪ್ರಕಟಣೆ ಮೂಲಕ ಕಳೆದ ಒಂದು 14 ದಿವಸದ ಹಿಂದೆ DH ಸಾಹೇಬರು ಇಲ್ಲಿಗೆ ಬಂದಿದ್ರು, ನಮ್ಮನ್ನು ಕರೆಸಿದ್ರು. ಪ್ರತಿಭಟನೆ ಅಗತ್ಯ ಉಂಟಾ, ಅದನ್ನು ಯಾಕೆ ವಾಪಸ್ ತೆಗಿಬಾರ್ದು, ನಾವು ಆದಷ್ಟು ಬೇಗ ಇದರ ಕ್ರಮ ತಕ್ಕೊಳ್ತೇವೆ ಅಂತೇಳಿ ಒಂದು ಮಾತು ಹೇಳಿದ್ರು. ನಾನು ಒಬ್ಬ ಬಂದದಲ್ಲ, ನಮ್ಮ ಈ ಸಮಿತಿಯವರು ಕೆಲವರು ಬಂದಿದ್ದರು. ಆಗ ಇಲ್ಲಿ ಬಂತು ಮಾತು, ಕಳೆದ 2 ವರ್ಷದಿಂದ ನಾವು ಹಲವಾರು ಮನವಿಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಉದಾಹರಣೆಗೆ ಈ ಸರ್ಕಾರ, ಮುಂದಿನ ಸರ್ಕಾರ ಬಿಡಿ, ಈ ಸರ್ಕಾರ ಬಂದ ಮೇಲೆ ದಕ್ಷಿಣ ಕನ್ನಡ ಜಿಲ್ಲೆಯ ಟೌನ್ ಹಾಲ್ನಲ್ಲಿ ಜನಸಂಪರ್ಕ ಸಭೆಯನ್ನು ಜಿಲ್ಲಾ ಉಸ್ತುವಾರಿಯವರು ಇಟ್ಟರು. ಜಿಲ್ಲಾ ಉಸ್ತುವಾರಿ ಯಾರು? ಆರೋಗ್ಯ ಸಚಿವರೇ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ. ಆಗ ನಾವು ಹೋಗಿ ಟೌನ್ ಹಾಲ್ನಲ್ಲಿ ಮಂಗಳೂರಿನಲ್ಲಿ ಮನವಿಯನ್ನು ಕೊಟ್ಟು, ಆ ಮನವಿ ಕೊಟ್ಟು ಈ ಆಸ್ಪತ್ರೆ ಬಗ್ಗೆ ವಿವರವನ್ನು ಹೇಳಿದ್ದೇವೆ. ಅದು ಕೂಡ ಪೇಪರ್ನಲ್ಲಿ, ಪತ್ರದಲ್ಲಿ ಬಂತು. ಮಾಡ್ಬೋದು ಎಂಬ ನಿರೀಕ್ಷೆಯಲ್ಲಿ ಕೂತಿದ್ದೆವು. 6 ತಿಂಗಳಾದರೂ ಆಗಲಿಲ್ಲ. 6 ತಿಂಗಳ ನಂತರ ಸುಳ್ಯದಲ್ಲಿ ವಿಧಾನಸಭಾ ಕ್ಷೇತ್ರ ಕಡಬವು ಅದು ಒಂದೇ, ಸುಳ್ಯದಲ್ಲಿ ಒಂದು ಜನಸಂಪರ್ಕ ಸಭೆ ಇಟ್ಟರು. ಆಗಲೂ ಕೂಡ ಅಧಿಕಾರಿ ಮಟ್ಟದವರು ಇದ್ರು, ಇದೇ ಆರೋಗ್ಯ ಮಾನ್ಯ ಸಚಿವರು ಕೂಡ ಇದ್ರು. ನಾನು ಬೈಯುವುದಲ್ಲ, ದೂರುದಲ್ಲ. ಆಗಲೂ ಕೂಡ ಸುಳ್ಯದಲ್ಲಿ ನಾವು ಮನವಿಯನ್ನ ಇಲ್ಲಿಂದ ಕಡಬದವರು ಹೋಗಿ ಕೊಟ್ಟೆವು. ಈ ಆಸ್ಪತ್ರೆಗೆ ಎಲ್ಲ ವಿಚಾರಗಳ ಬಗ್ಗೆ ಆ ನ್ಯೂನತೆ ಬಗೆಯನ್ನು ಹೋಗಲಾಡಿಸ್ತಕ್ಕಂಥ ಕೆಲಸ ಮಾಡಿ ಅಂತ. ಅದು ಹಾಗೆ 6 ತಿಂಗಳಾಯ್ತು, ಪುನಃ ಇಲ್ಲ. ಕಳೆದ ಒಂದು 8 ತಿಂಗಳ ಮುಂಚೆ ಇದೇ ಕಡಬದಲ್ಲಿ ಜನಸಂಪರ್ಕ ಸಭೆ ಆಯಿತು, ತಾಲೂಕು ಮಟ್ಟದ್ದು. ಆಗ ಇಲ್ಲಿ ಆ ತಾಲೂಕು ಮಟ್ಟದ ಎಲ್ಲ ನಮ್ಮ ಹೆಲ್ತ್ ಇಲಾಖೆಯವರು ಇದ್ರು, ಜಿಲ್ಲಾ ಇಲಾಖೆಯವರು ಇದ್ರು, ಎಲ್ಲರೂ ಇದ್ರು ಕೂಡ ನಾವು ಒಂದೇ ಒಂದು ಬೇಡಿಕೆ ಇಟ್ಟದ್ದು, ಕಡಬ ಆಸ್ಪತ್ರೆಗೆ ಮೂಲ ಸೌಲಭ್ಯವನ್ನು ಒದಗಿಸಿ ಅಂತ. ಆವಾಗಲೂ ಕೂಡ ಇದೇ ಚರ್ಚ್ ಕಾಂಪೌಂಡ್ನಲ್ಲಿ ಮನವಿಯನ್ನು ಕೊಟ್ಟಿದ್ದಾರೆ. ಏನು ಪರಿಣಾಮ ನನಗೆ ಕಾಣ್ತಾ ಇಲ್ಲ. ಇದ್ದವರಿಗೆಲ್ಲ ರಿಟೈರ್ಡ್ ಆಗೋದು, ವರ್ಗಾವಣೆ ಆಗೋದು, ಅದು ಬಿಟ್ಟರೆ ಸೇರ್ಪಡೆ ಆಗ್ತಕ್ಕಂಥ ಕೆಲಸ ಇಲ್ಲಿ ಆಗಲಿಲ್ಲ. ಕಳೆದ 10-25 ದಿವಸ ಹಿಂದೆ ಯಾವುದೋ ಒಂದು ಕೆಲಸಕ್ಕೆ ನಾನು ಇಲ್ಲಿ ಬಂದಿದ್ದೆ ಅಂತ ಹೇಳಿದ್ರೆ, ಇಲ್ಲಿ ಒಂದು 2-3 ದಿನ ಡೆತ್ ಆಯ್ತು. ಒಬ್ಬರು ಕೆರೆಗೆ ಬಿದ್ದರು, ಮತ್ತೊಬ್ಬರು ಮರದಿಂದ ಬಿದ್ದು ಎಫೆಕ್ಟ್ ಆಯ್ತು, ಮತ್ತೊಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಈ 3 ಪೋಸ್ಟ್ ಮಾರ್ಟಮ್ ಇಲ್ಲಿ ಆಗ್ಬೇಕಿತ್ತು. ಆಗ ಇಲ್ಲಿ ತಾತ್ಕಾಲಿಕವಾಗಿ ಒಬ್ಬರನ್ನು ಹಾಕಿದ್ದಾರೆ ಅಂತ ಹೇಳಿದ್ರೆ ಕೊಯ್ಲದವರನ್ನು ಇಲ್ಲಿಗೆ ಹಾಕಿದ್ರು. ಅವರು ಅಲ್ಲಿ ಡ್ಯೂಟಿ ಮಾಡಬೇಕು, ಇಲ್ಲಿ ಡ್ಯೂಟಿ ಮಾಡಬೇಕು.
ಈ ಪೊಲೀಸ್ನವರು ಹಾಗೂ ಊರವರು, ಅವರ ಕುಟುಂಬದವರು ಇಲ್ಲಿಯ ರೋದನೆ ನೋಡ್ಬೇಕಿತ್ತು. 3 ಕುಟುಂಬದವರ ರೋದನೆ ಅಂದ್ರೆ ಅವರು ಮೃತ್ಯು ಆಗಿದೆ, ಪೋಸ್ಟ್ ಮಾರ್ಟಮ್ ಆಗ್ಬೇಕು, ಅದರಂತ ರಿಪೋರ್ಟ್ ಆಗ್ಬೇಕು, ಪೊಲೀಸ್ನವ್ರು ಬರ್ಬೇಕು. ಇದೆಲ್ಲ ಆಗುವಾಗ ರಾತ್ರಿ 11, 12, 2 ಗಂಟೆ ರಾತ್ರಿ ಕಳೆದಿದೆ. ಇದು ಭಾರಿ ಅನ್ಯಾಯದ ಪರಮಾವಧಿ, ಇದು ಸರಿಯಲ್ಲ. ನೀವು ಇಲ್ಲಿ ನೇಮಕ ಮಾಡಿ ಅಂತ ನಾವು ಮನವಿಯನ್ನ ಕಳೆದ 15 ವರ್ಷ ಮುಂಚೆ ಬಂದಾಗ ಅವ್ರಿಗೂ ಕೂಡ ಕೊಟ್ಟಿದ್ದೆವು. ನೀವು ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡಿ, ಅಪಾಯಿಂಟ್ಮೆಂಟ್ ಮಾಡಿ ಬಂದ್ರೆ ನಾವು ಧಿಕ್ಕಾರನೂ ಇಲ್ಲ, ಬೇರೆ ವಿಚಾರನೂ ಇಲ್ಲ, ನಿಮ್ಗೆ ಮಾಲೆ ಹಾಕ್ತೇವೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ಅಂತ ಈ ಮಾತನ್ನ ನಾವು ಇಲ್ಲಿ ಹೇಳಿದೆವು. ಏನಿಲ್ಲ, 15 ದಿನ ಆದ್ರೂ ಬರಲಿಲ್ಲ. ಕಳೆದ ವಾರ ಪಟ್ಟಣ ಪಂಚಾಯತ್ನ ಸದಸ್ಯರುಗಳು, ಅಧ್ಯಕ್ಷರುಗಳು ಇದೇ KDP ಮೀಟಿಂಗಿಗೆ ಮಂಗಳೂರಿಗೆ ಹೋಗಿದ್ರು. ಹೋಗಿ 8-9 ಸದಸ್ಯರು ಹೋಗಿದ್ದಾರೆ, ಅಧ್ಯಕ್ಷರು ಹೋಗಿದ್ದಾರೆ. ಅವರು ಕೂಡ ದಿನೇಶ್ ಗುಂಡೂರಾವ್ ಅವರನ್ನು ಕರೆದು ಮನವಿ ಕೊಟ್ಟಾಗ ದಿನೇಶ್ ಗುಂಡೂರಾವ್ ಇದೇ DH ಅನ್ನು ಕರೆದು, ಯಾಕೆ ನೀನು ಈ ರೀತಿ ಮಾಡ್ತಾ ಇದ್ದಿ, ನಿನಗೆ 2-3 4 ಸರ್ತಿ ತಿಳಿಸಿದ್ದೀವಲ್ಲ, ಇಲ್ಲಿಗೇನು ವ್ಯವಸ್ಥೆ ಮಾಡಲಿಕ್ಕೆ ನಿನಗೆ ಆಗ್ಲಿಲ್ಲ, ನೀನ್ ಯಾಕೆ ರಿಪೋರ್ಟ್ ಕಳಿಸ್ತಾ ಇಲ್ಲ? ಈ ಮಾತನ್ನ ಕ್ಯಾಸೆಟ್ ಮಾಡಿದ್ದುಂಟು, ನಮ್ಮ ಮೊಬೈಲ್ನಲ್ಲಿ ಕೂಡ ಇದೆ. ಯಾರು ಹೇಳುವಂಥದ್ದು? ದಿನೇಶ್ ಗುಂಡೂರಾವ್ ಹೆಲ್ತ್ ಮಿನಿಸ್ಟರ್ DHಗೆ ಹೇಳ್ತಕ್ಕಂಥದ್ದು, ನೀನ್ಯಾಕೆ ರಾಜ್ಯ ಮಟ್ಟಕ್ಕೆ ಮಾಹಿತಿಯನ್ನು ಕೊಡುತ್ತಿಲ್ಲ ಅಂತ. ಒಂದಾದಾಯ್ತು. ತದನಂತರ ಈ ನೋಟಿಸ್ ನಾವು ಏನು ಮಾಡಿದೆ ಅಂತಂದ್ರೆ 100 ನೋಟಿಸು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳ ಸ್ಪೆಷಲ್ ಆಫೀಸರ್ಗೆ ಕಳಿಸಿಕೊಟ್ಟು ಅವರ ಮುಖಾಂತರ ಮುಖ್ಯಮಂತ್ರಿಯಿಂದ ಈಗ ಒಂದು ಗೈಡ್ಲೈನ್ಸ್ ಬಂದಿದೆ, ತಕ್ಷಣ ಕ್ರಮ ಕೈಗೊಳ್ಳಿ ಅಂತ. ಇದು ಬಂದ ಮೇಲೆ ಏನೇ ಆಗಲಿ ಕ್ರಮ ಆಗುದಿದ್ರೆ ಆಗಲಿ, ಯಾಕೆ 7, 8, 10, 25 ಗ್ರಾಮದವರನ್ನು ಸೇರಿಸಿ ಕಷ್ಟಪಡಬೇಕು, ಇಲ್ಲಿಯವರೇ ನಾವು ಸೇರುವ ಅಂತೇಳಿ ನಾವು 2 ದಿನ ಮುಂಚೆ ಮೈಕ್ ಪ್ರಕಟಣೆ ಮಾಡಲಿಲ್ಲ, ಯಾವುದೇ ಪತ್ರಕರ್ತರ ಮುಖಾಂತರ ಪ್ರೆಸ್ ಮೀಟ್ ಮಾಡಲಿಲ್ಲ. ಇಲ್ಲಿ ಇದ್ದವರು ಸಾಕು, ಇದು ಆಗದಿದ್ರೆ ಅದು ಹೋರಾಟ. ಅದು ಎಲ್ಲಿವರೆಗೆ ಅಂತ ಹೇಳಿದ್ರೆ ಉಗ್ರ ಹೋರಾಟ ನಿಮ್ಗೆಲ್ಲ ಗೊತ್ತು. ಮುಂಚೆ ಕರೆಂಟ್ ಇರೋದಕ್ಕೆ ಉಗ್ರ ಹೋರಾಟ ಮಾಡಿ 11 KV ಬಂತು, 11 KV ನಂತರ 33 KV ಬಂತು, 33 KV ನಂತರ 110 KV ಬಂತು, ಎಲ್ಲ ಹೋರಾಟ ಮುಖಾಂತರ ಆಗಿದೆ. ರೈಲ್ಗೆ ಬೇಕಾಗಿ ಸ್ಟಾಪ್ಗೆ ಬೇಕಾಗಿ ಹೋರಾಟ ಆಗಿದೆ, ಕೆಲವರು ಮೇಲೆ ಕೇಸ್ ಆಗಿದೆ, ಆಗ್ಲಿ ಬಿಡಿ. ಇದೇ ಈಗ ಪಶ್ಚಿಮ ಘಟ್ಟ ಬಗ್ಗೆ ಎಷ್ಟೋ ಹೋರಾಟ ಆಗಿದೆ, ಇದೇ ನ್ಯಾಷನಲ್ ಹೈವೇ ಬಗ್ಗೆ ಹೋರಾಟ ಆಗಿದೆ. Kadaba ತಾಲೂಕು ಆಗ್ಬೇಕಂತೇಳಿ ಕಳೆದ 35 ವರ್ಷದಿಂದ ನಾವು ಹಲವಾರು ಬಾರಿ ಇಲ್ಲೇ ಹೋರಾಟ ಆಗಿದೆ, ತಾಲೂಕು ಮಟ್ಟದಲ್ಲಿ ಆಗಿದೆ, ಜಿಲ್ಲಾ ಮಟ್ಟದಲ್ಲಿ ಆಗಿದೆ, ರಾಜ್ಯ ಮಟ್ಟದಲ್ಲಿ ಹೋರಾಟ ಆಗಿದೆ, ಅಂತೂ ಆಗ್ತಾ ಉಂಟು. ಏನೇ ಇರಲಿ, ಅದು ಏನೋ ನಮ್ಮ ಗ್ರಾಚಾರ ಗೊತ್ತಿಲ್ಲ. Kadaba ತಾಲೂಕಿನ ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೂ ಹೋರಾಟ ಇಲ್ಲದೆ ಒಂದು ಮಾನವೀಯತೆಯ ದೃಷ್ಟಿಯಲ್ಲಿ ಮನವಿ ತಗೊಂಡು ಮಾಡಿದ್ದು ನನಗೆ ಗೊತ್ತಿಲ್ಲ. ಏನೇ ಇರಲಿ, ಈಗ DH ಸಾಹೇಬರು ಬಂದಿದ್ದಾರೆ, ಮಾನ್ಯ ತಾಲೂಕು ಮ್ಯಾಜಿಸ್ಟ್ರೇಟ್, ತಾಲೂಕು ತಹಶೀಲ್ದಾರ್ ಆಫೀಸಿಂದ ತಾಲೂಕು ಮ್ಯಾಜಿಸ್ಟ್ರೇಟ್ ಪರವಾಗಿ ಅವರು ಬಂದಿದ್ದಾರೆ. ಈ ಮನವಿಯನ್ನ ನಾವು ಅವರಿಗೆ ನೀಡಿ
ತಂದಿದ್ದೇವೆ. ಇಲ್ಲಿ ಡಾಕ್ಟರ್ ಕೊರತೆ, ನರ್ಸ್ಗಳ ಕೊರತೆ ತುಂಬಾ ಉಂಟು. ಅದಕ್ಕಾಗಿ ನಮ್ಮ Kadaba ಸಮುದಾಯ ಆಸ್ಪತ್ರೆಗೆ ಪರ್ಮನೆಂಟ್ ಡಾಕ್ಟರ್ ಬೇಕು. ನಮ್ಮ ಈ 44 ಗ್ರಾಮ ಈ ಹಳ್ಳಿ ಪ್ರದೇಶದಿಂದ ರಾತ್ರಿ ಸೀರಿಯಸ್ ಆಗಿ ಬರುವುದು ಈ Kadaba ಕೇಂದ್ರಕ್ಕೆ. ಇಲ್ಲಿಯೇ ಡಾಕ್ಟರ್ ಕೊರತೆ ಆಗಿರುವಾಗ ನಮ್ಮ ಬೇಡಿಕೆ ಇಷ್ಟೇ, ನಮಗೆ ಇಲ್ಲಿ ಪರ್ಮನೆಂಟ್ ಡಾಕ್ಟರ್ ಬೇಕು. ಅದಕ್ಕಾಗಿ ನಮ್ಮ ಈ ಹೋರಾಟ.
ಕೈತೊಳ್ಕೊಂಡಿದ್ದಾರೆ ಅಂತ ಹೇಳಿ ನಾವು ಭಾವಿಸಿಕೊಂಡಿದ್ದೇವೆ. ಬಹುಶಃ ನಾವು ಮೂರ್ಖರಲ್ಲ, ನಾವು ಪ್ರಜ್ಞಾವಂತ ನಾಗರಿಕರು. ತಾತ್ಕಾಲಿಕ ವೈದ್ಯರಿಂದ ಇಲ್ಲಿ ರೋಗಿಗಳ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾಯಂ ವೈದ್ಯರನ್ನ ನೇಮಕ ಮಾಡಬೇಕು. ಈಗಾಗಲೇ ನಮ್ಮ ಈ ನೇತೃತ್ವವನ್ನು ವಹಿಸಿಕೊಂಡಂತಹ ನಮ್ಮ ಸಂಚಾಲಕರು ಸೈಯದ್ ಮೀರಾನ್ ಸಾಹೇಬ್ರವರ ಒಂದು ಸೂಚನೆಯಂತೆ 15 ದಿವಸಗಳ ಕಾಲ ಸತೀಶಣ್ಣ ಈ ಹೋರಾಟದಲ್ಲಿ ನಮಗೆ ನ್ಯಾಯ ಸಿಗುವುದಿಲ್ಲ, ಶಾಶ್ವತವಾಗಿ ಪರ್ಮನೆಂಟ್ ಡಾಕ್ಟರ್ ನೇಮಕ ಆಗುವುದಿಲ್ಲ ಅಂತಾದ್ರೆ ಆಗ್ಬೇಕು. ಆಗದಿದ್ರೆ 15 ದಿವಸಗಳ ಕಾಲ ನಾವು ಕಾಯುವುದು, ಆ ನಂತರ ಅಮರಣಾಂತ ಸತ್ಯಾಗ್ರಹ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಮಾಡುವವರಿದ್ದೇವೆ. ನಾವು ಭಾರತೀಯರು, ಭಾರತ ದೇಶದ ಇತಿಹಾಸ ಬಹುಶಃ ಎಲ್ಲರೂ ತಿಳ್ಕೊಂಡಿದ್ದಾರೆ ಅಂತೇಳಿ ನಾನು ಭಾವಿಸಿಕೊಳ್ಳುತ್ತೇನೆ. ಮಹಾತ್ಮ ಗಾಂಧೀಜಿಯವರ ಕಾಲಘಟ್ಟದಲ್ಲಿ, ತಾಯಿ ಮದರ್ ತೆರೇಸಾ ಅವರ ಕಾಲಘಟ್ಟದಲ್ಲಿ ಈ ದೇಶದಲ್ಲಿ ಹಲವಾರು ಅಪಾಯಕಾರಿ ರೋಗಗಳು ಬಂದಾಗ ಇಂಥ ವ್ಯವಸ್ಥೆಗಳು ಅವತ್ತಿರಲಿಲ್ಲ. ಬಹುಶಃ ಮಾನವೀಯತೆಯ ಮೌಲ್ಯವನ್ನು ಅರಿತುಕೊಂಡಂತಹ ಮಹಾತ್ಮ ಗಾಂಧೀಜಿಯವರು, ಜೀವದ ಪ್ರಾಣದ ಮಹತ್ವವನ್ನು ಅರಿತುಕೊಂಡಂತಹ ತಾಯಿ ಮದರ್ ತೆರೇಸಾರವರು ಸ್ವತಃ ಆಸ್ಪತ್ರೆಯನ್ನ ಕಟ್ಟಿಕೊಂಡು ಆ ಭಾಗದ ಬಡ ರೋಗಿ, ಈ ದೇಶದ ಬಡ ರೋಗಿಗಳ ಚಿಕಿತ್ಸೆಯನ್ನ ಮಾಡಿ ಅವರ ಆರೋಗ್ಯವನ್ನ ಕಾಪಾಡಿಕೊಂಡಂತ ಇತಿಹಾಸ ನಮ್ಮ ಭಾರತ ದೇಶದಲ್ಲಿದೆ. ಆರೋಗ್ಯ ಕ್ಷೇತ್ರಕ್ಕೆ ದೊಡ್ಡ ಮಹತ್ವವನ್ನು ಕೊಡುವಂತಹ ಭಾರತ ದೇಶ ಬಹುಶಃ ಕಡಬ ಸಮುದಾಯ ಕೇಂದ್ರದಲ್ಲಿ ಬಡ ಜನತೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಜವಾಬ್ದಾರಿ ವಹಿಸಿಕೊಳ್ಳಿಕ್ಕೆ ಒಬ್ಬರು ವೈದ್ಯಾಧಿಕಾರಿಗಳು ಇಲ್ಲ ಎಂಬುದನ್ನು ಬಹಳ ದುಃಖದಿಂದ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಸಮುದಾಯ ಆಸ್ಪತ್ರೆ ಕಡಬಕ್ಕೆ ಒಂದು ಕಾಲ್ನಡಿಗೆ ಜಾಥಾ ಮುಖಾಂತರ ಜಿಲ್ಲಾ ಆರೋಗ್ಯಾಧಿಕಾರಿ ಭೇಟಿ ಕೊಡ್ತಾರೆ ಅಂತ ಉದ್ದೇಶದಿಂದ ಹಾಗೂ ಸಾರ್ವಜನಿಕರ ಬಹುದಿನಗಳ ಒಂದು ದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥ ವೈದ್ಯರ ಸಮಸ್ಯೆ, ಅದೇ ರೀತಿ ಇಲ್ಲಿ ಎಕ್ಸ್ರೇ ಮಿಷನ್ ಇದ್ರೂ ಕೂಡ ಅಲ್ಲಿ ಸಿಬ್ಬಂದಿಗಳ ಕೊರತೆ, ಯಾವುದಾದ್ರೂ ಅಪಘಾತ ಆದಂಥ ಸಂದರ್ಭದಲ್ಲಿ ಆಂಬುಲೆನ್ಸ್ ಇದ್ರೂ ಕೂಡ ವೈದ್ಯ ಚಾಲಕರ ಸಮಸ್ಯೆ, ಈಗ ಅನೇಕ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಸಾರ್ವಜನಿಕರ ಹಿತದೃಷ್ಟಿಯಿಂದ ಇಲ್ಲೊಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಡಬ ತಾಲೂಕಿಗೆ 5 ಕೋಟಿ ರೂಪಾಯಿ ವೆಚ್ಚದ ಒಂದು ಆಸ್ಪತ್ರೆ ಬಂದಾಗ, ಈ 6 ಕೋಟಿ ವೆಚ್ಚದ ಒಂದು ಆಸ್ಪತ್ರೆ ಬಂದಾಗ ಈ ಪ್ರದೇಶದ ಜನ ಬಹಳ ಸಂತೋಷದಲ್ಲಿದ್ರು. ಆದ್ರೆ ದುರದೃಷ್ಟ, ಇಷ್ಟೊಂದು ದೊಡ್ಡ ಆಸ್ಪತ್ರೆ ನಿರ್ಮಾಣ ಆದ್ರೂ ಕೂಡ ಸರಿಯಾದ ವೈದ್ಯರ ಕೊರತೆ ಆಗಿದೆ ಅಂತಕ್ಕಂಥದ್ದು ನಮ್ಮ ದುರಂತ ಅಂತ ಹೇಳ್ಬೋದು. ಹಾಗಾಗಿ ನಮಗೆ ಇನ್ನೊಂದು ಬಹಳ ಬೇಸರದ ಸಂಗತಿ ಏನಂತ ಹೇಳಿದ್ರೆ, ಜಾತಿ ಮತ ಭೇದವಿಲ್ಲದೆ ಪಕ್ಷಾತೀತವಾಗಿ ಹೋರಾಟ ಮಾಡತಕ್ಕಂಥ ಈ ಒಂದು ಪ್ರತಿಭಟನೆಯಲ್ಲಿ 44 ಗ್ರಾಮಗಳಿದ್ರು ಇಷ್ಟೊಂದು ಜನವಸತಿ ಪ್ರದೇಶವಾದಂತಹ ಕಡಬದಲ್ಲಿ ಇನ್ನೂ ಕೂಡ ಜನರ ಸಂಖ್ಯೆ ಕಡಿಮೆ ಆಗಿದೆ ಅಂತಕ್ಕಂಥದ್ದು ಬಹಳ ದುಃಖದ ಸಂಗತಿ ಆಗಿದೆ. ಆದ್ರೂ ಕೂಡ ಎಲ್ಲಾ ಪಕ್ಷದ ಸದಸ್ಯರುಗಳು, ಆಟೋ ಚಾಲಕ ಮಾಲಕ ಸಂಘದ ಸದಸ್ಯರುಗಳು, ಸಾರ್ವಜನಿಕರುಗಳು, ಭಾರತೀಯ ಜನತಾ ಪಕ್ಷ, ಕಾಂಗ್ರೆಸ್ ಪಕ್ಷ, SDPI, JDS ಎಲ್ಲ ಪಕ್ಷದ ಸದಸ್ಯರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಈ ಹೋರಾಟ ಸಮಿತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಈ ರೀತಿ.
ನಾವು ಪ್ರಯತ್ನ ಪಟ್ಟು ಈ ಕಾರ್ಯಕ್ರಮವನ್ನು ನಿವಾರಣೆ ಮಾಡಬೇಕಾಗಿ ಕೇಳ್ತಾ ಇದ್ದೇವೆ. ಇನ್ನೊಂದು ವಿಚಾರ, ಪಟ್ಟಣ ಪಂಚಾಯತ್ ಅವರು ಮನವಿ ಕೊಟ್ಟರು, ಆದರೆ ಅವರಿಗೂ ಪಟ್ಟಣ ಪಂಚಾಯತ್ ನಿರ್ಣಯ ಮಾಡಿ ಪುನಃ ಕಳಿಸ್ತೇವೆ ಅಂತ ಹೇಳಿದ್ದಾರೆ. ಬರಲಿಕ್ಕೆ ಹೇಳಿದ್ದು, ಅವರು ಯಾವುದೋ ಒಂದು ಸಭೆಗೆ ಹೋಗ್ತೇನೆ ಅಂತ ಹೇಳಿದ್ದಾರೆ. ಅವರಿಗೂ ಕೂಡ ಈಗ ನಾವು ಪಟ್ಟಣ ಪಂಚಾಯತ್ಗೆ ಹೋಗಿ ಮನವಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ನಾವು ಒಂದೆರಡು ಮಾತು.
ಇಲ್ಲಿ ಸೇರಿರುವಂಥ ಎಲ್ಲರಿಗೂ ವಂದಿಸ್ತಾ, ಇವತ್ತು ಈ ಒಂದು ಡಾಕ್ಟರ್ ಕೊರತೆ ಈಗಿಂದಲ್ಲ, ಮೊದಲಿಂದಲೂ ಇದೆ. ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಸರ್ಕಾರಕ್ಕೆ ಬರೆದಿದ್ದೀವಿ DHO ಅವರ ಮೂಲಕ. ಆರೋಗ್ಯ ಸಚಿವರಿಗೂ ಕೂಡ ಇದರ ಬಗ್ಗೆ ಅರಿವಿದೆ. ಅವರು ಕೂಡ ಬಂದಾಗ ನಾವೆಲ್ಲರೂ ಇದ್ರ ಮೊದಲು ಕೂಡ ಕೊಟ್ಟಿದ್ದೀವಿ. ಆದರೆ ನಮ್ಮಲ್ಲಿ ಕೊರತೆ ಇಲ್ಲಿ ಮಾತ್ರ ಅಲ್ಲ, ಸುಳ್ಯ ತಾಲೂಕಲ್ಲಿ ವೈದ್ಯರಿಲ್ಲ, ಕಡಬ ತಾಲೂಕಲ್ಲೂ ವೈದ್ಯರ ಕೊರತೆ ಇದೆ. ಇದು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಈಗ 5 ವೈದ್ಯರ ಪೋಸ್ಟ್ಗಳಿದೆ. ಇದರಲ್ಲಿ ಇರುವಂಥದ್ದು ಈಗ ಒಂದು ಡೆಂಟಲ್ ಸರ್ಜನ್ ಮತ್ತು ಆಯುಷ್ ಡಾಕ್ಟರ್ ಇದ್ದಾರೆ. ಇತ್ತೀಚೆಗೆ ಇಲ್ಲಿದ್ದ ಕಾಯಂ ವೈದ್ಯರ ಡಾಕ್ಟರ್ ಸುಚಿತ್ರಾ ರಾವ್ ಅವರು ನಿವೃತ್ತಿ ಹೊಂದಿದ್ದಾರೆ. ಹಾಗಾಗಿ ವಾರದ 3 ದಿನ ಡಾಕ್ಟರ್ ಮಂಜುನಾಥ ಕೊಯ್ಲದಿಂದ ನೇಮಕ ಮಾಡಿದ್ದೀವಿ. ಹಾಗೆ 3 ದಿನ ಕೋಡಿಂಬಾಲದ ಡಾಕ್ಟರ್ ಜೀವನನ್ನು ಇಲ್ಲಿ ನೇಮಕ ಮಾಡಿದ್ದೀವಿ. ಅದೇ ರೀತಿ ಸೋಮವಾರದಿಂದ ಕೂಡ 3 ದಿನ ವಾರದಲ್ಲಿ ಮಕ್ಕಳ ತಜ್ಞರು ಕೂಡ ಇಲ್ಲಿಗೆ ಬರಲಿಕ್ಕಿದ್ದಾರೆ. ಆ್ಯಂಬುಲೆನ್ಸ್ ಬಗ್ಗೆ ಹೇಳಿದ್ದು ಅದು ಸರಿಯಾದಲ್ಲ. ಆ್ಯಂಬುಲೆನ್ಸ್ ಡ್ರೈವರ್ ಕೂಡ ಇದ್ದಾರೆ, ಆದರೆ ಒಂದು ಡ್ರೈವರ್ ಇರೋದಂಥದ್ದು. ಅವರು ಎಮರ್ಜೆನ್ಸಿಯಲ್ಲಿ ಕೂಡ ರಾತ್ರಿ ಬಂದು ಮಾಡಿ ಹೋಗ್ತಾರೆ. ಹಾಗೆ ಎಕ್ಸ್ರೇ ಟೆಕ್ನಿಷಿಯನ್ಸು ಇಲ್ಲ, ಅದು ಕೂಡ ಕಾಲ್ ಫಾರ್ ಮಾಡ್ತಾ ಇದ್ದಾರೆ. ಈಗ ನಾನು ನಿಮ್ಮಲ್ಲಿ ಮಾತಾಡ್ತಾ ಇದ್ದಾಗೇನೆ ಅಲ್ಲಿ ಮಂಗಳೂರಲ್ಲಿ ಕಾಂಟ್ರಾಕ್ಟ್ ಬೇಸಿಸಲ್ಲಿ ವೈದ್ಯರ ನೇಮಕಾತಿಗೆ ಇವತ್ತು ಇಂಟರ್ವ್ಯೂ ನಡೀತಾ ಇದೆ. ಎಷ್ಟು ವೈದ್ಯರು ಬರ್ತಾರೆ ಇಂಟರ್ವ್ಯೂಗೆ, ಬಂದವರು ಎಷ್ಟು ಜನ ಕಡಬಕ್ಕೆ ಒಪ್ಕೊಳ್ತಾರೆ ಬರಲಿಕ್ಕೆ ಅಂತದ್ದು ನನಗೆ ಗೊತ್ತಿಲ್ಲ. ಇನ್ನು ಪ್ರಕ್ರಿಯೆ ನಡೆದ ನಂತರನೇ ಗೊತ್ತಾಗೋದು. ಬಂದರೆ ಖಂಡಿತವಾಗಲೂ ಇಲ್ಲೊಂದು ಫುಲ್ ಟೈಮ್ ಡಾಕ್ಟರ್ ನೇಮಕಾತಿ ಆಗ್ತದೆ. ಅದು ಎಕ್ಸ್ರೇಗೆ ಅದಕ್ಕೂ ಕೂಡ ನೇಮಕಾತಿ ಕರೆದಿದ್ದಾರೆ, ಪ್ರಕ್ರಿಯೆಯಲ್ಲಿದೆ. ನೆಕ್ಸ್ಟ್ ಹಂತದಲ್ಲಿ ಬಹುಶಃ ಇಲ್ಲಿಗೆ ಮತ್ತು ಉಪ್ಪಿನಂಗಡಿ ಮತ್ತು ಬೇರೆ ಯಾವ್ಯಾವ ಸಮುದಾಯ ಆರೋಗ್ಯ ಕೇಂದ್ರಗಳಿದೆ ಅಲ್ಲಿ ಕೂಡ ನೇಮಕಾತಿಗೆ ಆಗ್ಬೋದು. ಏನು ಹೇಳಬೇಕಂದ್ರೆ ಇದು ನೇಮಕಾತಿಗಳು ಸರ್ಕಾರದಿಂದನೇ ಆಗಬೇಕು, ನಾವು ಮನವಿ ಕೊಡ್ಬೋದಷ್ಟೇ, ಕಡೆಗೆ ಕೊನೆಗೆ ಸರ್ಕಾರದಿಂದನೇ ಆಗಬೇಕು. ನಮಗೂ ಇಲ್ಲಿ ವೈದ್ಯರಿದ್ದರೆ ನಮಗೂ ಒಳ್ಳೆಯದು. ಯಾಕಂದರೆ ಇಲ್ಲಿಂದ ರೋಗಿಗಳು ಮತ್ತೆ ದೂರದ ಆಸ್ಪತ್ರೆ ಪುತ್ತೂರಿಗೆಲ್ಲ ಬಂದು ಅಲ್ಲಿ ರಶ್ ಆಗೋ ಬದಲು ಇಲ್ಲೇ 100ಕ್ಕೆ 100 ಇಲ್ಲೇ ಅವ್ರಿಗೆ ಔಷಧಿ ಎಲ್ಲ ಉಪಚಾರ ಆದರೆ ಬೇರೆ ಜಾಗಕ್ಕೆ ಹೋಗೋದು ಕಮ್ಮಿ ಆಗ್ತದೆ. ಬೇರೆ ವೈದ್ಯರಿಗೂ ಅಲ್ಲಿ ಸರ್ಕಾರಿ ವೈದ್ಯರಿಗೂ ಕೂಡ ಒಂದು ಪ್ರೆಷರ್ ಕಮ್ಮಿ ಆಗ್ತದೆ. ನಾವು ಭಾಳಷ್ಟು ಸಲ ಇಲ್ಲಿ ವೈದ್ಯರು ಬೇಕು ಅಂತ ಭಾಳಷ್ಟು ಸಲ ಕೇಳಿದ್ವಿ. ಆದರೆ ಕೆಲವು ನಿಯಮಗಳಿದೆ ಸರ್ಕಾರದ್ದು, ಅದನ್ನು ಕೂಡ ನಾವು ಸ್ವಲ್ಪ ಬಿಡಬೇಕು ಅಂತ ಹೇಳ್ತೀವಿ. ಅಂದರೆ ನಿವೃತ್ತವಾದ ಡಾಕ್ಟರ್ಸ್ ಕೂಡ ಬರಲಿಕ್ಕೆ ರೆಡಿ ಇದ್ದರೂ ಕೂಡ ಅದರಲ್ಲಿ ಕ್ಲಾಸಲ್ಲಿ 60 ವರ್ಷ ಮೇಲ್ಪಟ್ಟ ವೈದ್ಯರಿಗೆ ಅವಕಾಶ ಇಲ್ಲ ಅಂತ ಮಾಡಿದ್ದಾರೆ. ಸೊ ಅದನ್ನು ಕೂಡ ಕ್ಲಾಸ್ ತೆಗಿಬೇಕು. ತೆಗೆದ್ರೆ ನಮಗೆ ಮುಂಚಿನ ಕೆಲವು ಡಾಕ್ಟರ್ಗಳು ಬರಲಿಕ್ಕೆ ಕೂಡ ಇಲ್ಲಿಗೆ ಒಪ್ಕೊಳ್ಳಿಕ್ಕೆ ರೆಡಿ ಇದ್ದಾರೆ. ಮತ್ತು ಲ್ಯಾಬ್ ಟೆಕ್ನಿಷಿಯನ್ಸ್ ಕೂಡ ನೋಡಿ, ಇದು ಕೂಡ ಇಲ್ಲಿ ಯಾರು ಇಲ್ಲದಿದ್ದ ಕಾರಣ ಪಾಲ್ತಾಡಿಯ ಲ್ಯಾಬ್ ಟೆಕ್ನಿಷಿಯನ್ನ ಫುಲ್ ಟೈಮ್ಗೆ ನಾನು ಇಲ್ಲಿ ನೇಮಕ ಮಾಡಿದ್ದೇನೆ. ಇಲ್ಲಿ ಬರಲಿಕ್ಕೆ ಯಾರು ರೆಡಿ ಇಲ್ಲ, ಹಾಗೆ ಪಾಲ್ತಾಡಿಗೆ ಕರ್ಕೊಂಡು ಇಲ್ಲಿಗೆ ಫುಲ್ ಟೈಮ್ ನಾನು ನೇಮಕಾತಿ ಮಾಡಿದ್ದೇನೆ. ನಮ್ಮಲ್ಲಿ ಆದಷ್ಟು ನಾವು ಸ್ಪಂದಿಸ್ತಾ ಇದ್ದೀವಿ. ನಮ್ಮಲ್ಲಿ ಎಷ್ಟಾಗ್ತದೆ ಖಂಡಿತವಾಗ್ಲೂ ಮುಂದಕ್ಕೂ ಕೂಡ ಇಲ್ಲಿಗೆ ವೈದ್ಯರು ಎಷ್ಟು ಜನ ಬೇಕು ಅಷ್ಟು ಜನ ನೇಮಕಾತಿ ಮಾಡಲಿಕ್ಕೆ ಮತ್ತೊಮ್ಮೆ ನಾನು ಪ್ರಸ್ತಾಪ ಕಳಿಸ್ತೀನಿ. ಇವತ್ತೇ DH ಅವರ ಹತ್ರ ಕೂಡ ಮಾತಾಡಿ ಇದನ್ನು ಆಯುಕ್ತಾಲಯಕ್ಕೆ ನಮ್ಮ ಕೊಡಲಿಕ್ಕೆ ಆದಷ್ಟು ಜಲ್ದಿ ನಾನು ಮಾಡ್ತೀನಿ.
ಕಡಬ ತಾಲೂಕು ಕೇಂದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸೌಲಭ್ಯ ವಿದ್ಯುತ್ ಸೌಲಭ್ಯ ಏನು ತಮ್ಮ ಮೂಲಕ ಮನವಿಯನ್ನು ತಂದಿದ್ದೀವಿ. ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಲುಪಿಸಲು ನಾವು ಅಗತ್ಯ ಕ್ರಮವನ್ನು ತೆಗೆದುಕೊಳ್ಳುತ್ತೀವಿ.